ಓಪನ್ ಲಾಕ್ಡೌನ್ ನಿಮ್ಮನ್ನಿ ಸುತ್ತಿ ಸುತ್ತಿ ಕಂಗಾಲಾಗ್ತದೆ. ಹೊರಗೆ ಬಾ ಮಾರಿ ತೋರಿಸುವ, ಹೊರಗೆ ಬಾ ಮಾರಿ ತೋರಿಸುವ. ಕೈಮತ್ತ ಕೊರೋನಾ ಓಪನ್ ಲಾಕ್ಡೌನ್ ನಿಮ್ಮನ್ನಿ ಸುತ್ತಿ ಸುತ್ತಿ ಕಂಗಾಲಾಗ್ತದೆ. ಹೊರಗೆ ಬಾ ಮಾರಿ ತೋರಿಸುವ, ಹೊರಗೆ ಬಾ ಹುಡುಗಿ ಹೊರಗೆ ಬಾ ಹೊರಗೆ ಬಾ.
ಏನ್ರಪ್ಪ ಮಾಮರ ಯಾಸ್ರದ್ರ ಮತ್ತೆ?
ಬರ್ರಿ ಬರ್ರಿ.
ಏ ಯಾ ಬರ್ರಿ, ಎಲ್ಲರೂ ಯಾಸ್ರದ್ರ ಮತ್ತೆ?
ಇಲ್ಲ, ಎಲ್ಲ ಮಕ್ಕೊಂದಾರ.
ಎಲ್ಲ ಯಾವ ನೋಡಿ ಎಲ್ಲ ಸ್ವಿಚ್ ಆಫ್ ಆಗ್ಯಾವ, ಒಂದು ಹುರುಪಾಯಿ ಎಲ್ಲ ಎಲ್ಲ ಮೊಕೊಂದ ಬಿಟ್ಟವು. ಕಡಿಮೆ ಆಯ್ತು ಕೊರೋನಾ, ಓಪನ್ ಆಯ್ತು ಲಾಕ್ಡೌನ್. ಕಡಿಮೆ ಆಯ್ತು ಕೊರೋನಾ, ಓಪನ್ ಆಯ್ತು ಲಾಕ್ಡೌನ್. ನಿಮ್ಮನೆ ಸುತ್ತಿ ಸುತ್ತಿ ಕಂಗಲಾದೆನ, ಹೊರಗ ಬಾ ಬಾವ, ಹೊರಗ ಬಾ, ಹೊರಗ ಬಾ, ಮಾರಿ ತೋರ್ಸು ಬಾ.
ಹುಡುಗಿ ನಿನ್ನ ಗ್ಯಾರೇಜದಾಗ ನನ್ನ ಗಾಡಿ ಬಿಡ್ತೀನಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ನನ್ನ ಗಾಡಿ ಬಿಡ್ತೀನಿ ಒಳಗ, ಹೆಂಗೆಂಗೋ ಆಗತೈತೆ ಮನದಾಗ. ಒಗ್ಗು ನಡಿ ಕಬ್ಬಿನ ಪಡದಾಗ ನಾನಂತೂ ಹಳ್ಳಿ ಹೊಮ್ಮ, ಎದರಾಗ ಇಲ್ಲ ಕಮ್ಮ. ನಾನಂತೂ ಹಳ್ಳಿ ಹೊಮ್ಮ, ಎದರಾಗ ಇಲ್ಲ ಕಮ್ಮ. ನಿನ್ನ ನೋಡಿ ಹಿಡಿತಲ್ಲ ದಿಮ್ಮ, ಕುಡ್ದಂಗ ಆತಲ್ಲ ರಮ್ಮ.
ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟೆ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಹೊಟ್ಟೆ ಬರ ಒಂದು ಪಂಪ. Bus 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 bus.
ನಮ್ಮಲ್ಕ ಕಸಕ ಬಾರಲೆ ಚಂಪ, ಕೊಳದಾಗ ಬೈತಾರ ನಿನ್ನ ನಂಪ. ನಮ್ಮಲ್ಕ ಕಸಕ ಬಾರಲೆ ಚಂಪ, ಕೊಳದಾಗ ತೆಗಿತಾರ ಬರೀ ನಿನ್ನ ನೆಂಪ. ಬಾವಿಯ ದಂಡ್ಯಾಗ ಗಿಡ ಐತಿ ತಂಪ, ಬಾವಿಯ ದಂಡ್ಯಾಗ ಗಿಡ ಐತಿ ತಂಪ. ಕುಂತಾರ ನಿಧಿ ಜಂಪ, ಹುಡುಗಿ ಕುಂತಾರ ನಿಧಿ ಜಂಪ. ಟಮಾಟಿ ಕೆಂಪು ಕೆಂಪ ಎಣ್ಣೆ ಹೊಡಿಯಾವ ಮೂರು ಪಂಪ. ಟಮಾಟಿ ಕೆಂಪು ಕೆಂಪ ಎಣ್ಣೆ ಹೊಡಿತಂದ ಮೂರು ಪಂಪ. ಪಟ್ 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 ಪಟ್.
ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಮಡನ ಪ್ಯಾಶನ್ನ. ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪರ ಮಡನ ಪ್ಯಾಶನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನು ಟೆನ್ಷನ್.
ಚಿಕ್ಕ ಪಕ್ಕ ಹುಡುಗಿ ಟಕಮಕ ನೋಡತಿ ಎತರ ನಿನ್ನ ಡೌಲ. ಚಿಕ್ಕ ಪಕ್ಕ ಹುಡುಗಿ ಟಕಮಕ ನೋಡತಿ ಎತರ ನಿನ್ನ ಡೌಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಶಾಂಪಲ್ಲ. ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ್ಲ ಯಾವಾಗ ಶಾಂಪಲ್ಲ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಕೇಳ್ತೀನಿ, ಕಣ್ಣು ಮುಂದ ಹೊಳ್ಳಿ ಬರಬ್ಯಾಡ್ರಿ. ಮಾಡ ತನ್ನ ನಾ ಜೀವನ ಮಾಡತೆ ವಾಲಗಾಲ ಹಿಡಿಬ್ಯಾಡ್ರಿ.
ಬಾಳ ಚಂದ ನಾ ಜೀವ.
ಏನ್ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ ಇದ್ದ, ಏನ್ ಹುಡುಗಿ ನಿನ್ನ ಸಾಟ ಇದ್ದಂಗ ಕಂಪ್ನಿ ಪಾಠ, ನೋಡಿ ಸಾಟದ ಮೈ ಮಾಟ ಯಾಕೋ ಅಥವಾ ನನಗಾದಿ ಕಾಟ, ನೋಡಿ ಸಾಟದ ಮೈ ಮಾಟ ಅಥವಾ ನನಗಾದಿ ಕಾಟ.
ಯಾಕ್ರಿ ಗುಂಡು ಸಾವ್ಕಾರ, ಯಾಕ ಏನೇನೋ ವಿಚಾರ ಮಾಡ್ಕೊಂತ ನಿಂತಿರಲ್ಲ?
ಏನಿಲ್ಲ ಬರ್ರಿ, ಆ ದೇವಲೋಕದ ರಂಬೆ ಊರ್ವಶಿ ಮೇನಕೆರೆ ಬಗ್ಗೆ ವಿಚಾರ ಮಾಡಕತ್ತ ನೋಡ.
ಹೌದು, ಅವ್ರ ಬಗ್ಗೆ ನೀವ್ ಯಾಕೆ ವಿಚಾರ ಮಾಡಕ್ ಕುಂತೀರಿ?
ಅವ್ರ ಬಗ್ಗೆ ಎದಕ್ಕೆ ವಿಚಾರ ಮಾಡ್ತಾರ? ಅವ್ರ ಮದುವೆ ಮಾಡ್ಕೊಳಕ.
ಆ ಯಮದವ್ರ ಮನೆಗೆ ಹೋಗಿ ಟಿಕೆಟ್ ಇಸ್ಕೊಂಡು ದಮಲೋಕದ ಜೊತೆ ಐತಲ್ಲ ಹೋಯ್ ಕಾಟ ಕೇಳಿಬಿಡ ಅವ್ರ ಹೆಸರು.
ಲೇ ಲೇ ಗುಂಡಿ, ಅಂದ್ರ ಈ ಜನ್ಮದಾಗ ಈ ಗುಂಡನ ಆಸೆ ನೆರವೇರ್ದಿಲ್ಲ ಅಂತೇನ?
ಈ ಜನ್ಮ ಯಾಕ ಏಳೇಳು ಜನ್ಮ ಆದ್ರೂ ಏನ ಆಸೆ ಈಡೇರುದಿಲ್ಲ.
ಅಲ್ಲ ಗುಂಡಿ, ಆ ದೇವಲೋಕದ ರಂಬೆ ಊರ್ವಶಿಯರ ಮೇನಕೆಯರ ಮನಸ್ಸ ಈ ಗುಂಡು ಮಾವನ್ ಮ್ಯಾಗಿಲ್ಲ ಅಂತ ಮಾಡ್ಯಾನ?
ಆಹಾ ಹಾ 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 ನನ್ನ ಸುಂದರ ಚೆಲುವ, ಏನು ಅವ್ರು ನಿನ್ನ ಮಕ ನೋಡಿ ನಿನಗೆ ಹೆಸರಿಟ್ರ? ನಿನ್ನ ಮಕ ನೋಡಿದ್ರ ಅದು ಸಮೇತ ಬರಂಗಿಲ್ಲ. ಎಷ್ಟ್ರ ಸುಳ್ಳು ಹೇಳ್ತೀವೋ?
ಲೇ ಲೇ ಬಾದಾಮಿ ಬದ್ದಿಕಾಯಿ ಅಂತಾಕಿನ ನಾ ಹೇಳ ಸ್ವಲ್ಪ ಕೇಳ. ನೀ ಇಡೀ ಕರ್ನಾಟಕದಾಗ ಸುಮ್ಮನೆ ಹೆಚ್ಚು ಹುಡ್ಕ್ಯಾಡ್ರು ನನ್ನಂತ ಗಂಡ ನಿನಗೆ ಸಿಗೋದಿಲ್ಲ.
ಆ ಹೇಳ. ಮತ್ತ ನನ್ನರ ಏನು ಮಾಡಿ ಇಡೀ ಕರ್ನಾಟಕದಾಗ ಮೊದ್ಲ ಯಾರಂತ ಮಾಡಿ ಗುಂಡೆ ಅದಿ ನಾನು.
ಹಾ, ಯಾರ? ಹಾ, ಮತ್ತ?
ಯಾರದಿನ ಹೇಳ? ಎಲ್ಲ ಸೂಚಾಪ್ ಆಗ್ಯಾರ ಹೋಲೆ ಬಿಡು. ಯಾವ್ರನ್ನಾರ ಕೇಳಿದ್ರೆ ಏನೈತಿ, ಮೊದ್ಲ ಗುಂಡೆ ಅದೀನಿ ಮಾಮ. ಈ ಕಡೆ ಪೂಚ್, ಆ ಕಡೆ ಯಾರಿಲ್ಲ, ಈ ಕಡೆ ಪೂಚ್.
ಹಾ, ಹೇಳ ಹೇಳ.
ಆ ಕ್ರಿಕೆಟ್ ಆಡ್ತಾರಲ್ಲ ಕೊಹ್ಲಿ, ಸಚಿನ್ ತೆಂಡೂಲ್ಕರ್, ಅವ್ರ ಸಮೇತ ನಾನು ಕ್ಯೂನ್ ಹಚ್ಚಿ ನಿಂತಿದ್ರು.
ಹಾ ಹಾ,
ನಾನ ಹೋಲಿ ಬಿಡ ಅಂತ ಸುಮ್ಮಾದೆ.
ನಾನಾ ಮನಸ್ಸು ಮಾಡಿಲ್ಲ, ಇನ್ನು ಅವ್ರೆಲ್ಲಿ ಮನಸ್ಸು ಮಾಡ್ಬೇಕು?
ಆದ್ರೆ
ಹೌದ್ ಬಿಡು, ಅವ್ರ್ಯಾಕೆ ಮನಸ್ಸು ಮಾಡಿಲ್ಲ?
ಆದ್ರೆ ಅವರು ಯಾಕಂದ್ರ ಇದು ಟಿಸ್ಸಕ್ ಪುಸ್ಸಕ್ ಟಿಸ್ಸಕ್ ಪುಸ್ಸಕ್ ಅನ್ನೋದು ಇಂಗ್ಲೀಷ್. ಏ ತಡ್ಕೊರ್ಲೆ ತಡ್ಕೊರ್ ಸ್ವಲ್ಪ ಹೇಳೋ ಮಟ್ಟ. ಅದು ಟಿಸ್ಸಕ್ ಪುಸ್ಸಕ್ ಟಿಸ್ಸಕ್ ಪುಟುಕ್ ಅಂತಂದು ಇಂಗ್ಲೀಷು ಹಿಂದಿ ನನಗೆ ಬರಂಗಿಲ್ಲಪ್ಪ ಮಾತಾಡಾಕ.
ಹಿಂಗ ಹಂಗಾದ್ರ ದಿನ ರಾತ್ರಿ ನನ್ನಂತ್ಯಕ ಬಾ, ನಾ ಕಲಿಸ್ಕೊಡ್ತನ.
ಏನ ನಿನಗ
ಟುಸ್ ಪುಸ್ ಟುಸುಕ್ ಪುಸುಕ್ ಟುಸುಕ್ ಪುಸುಕ್.
ಇಷ್ಟೋತನ ಮುಕ್ಕೊಂದೈತಿ ಈಗ ಎತ್ತ ಅಂದ್ರ ನಿನಗ ಇಂಗ್ಲೀಷ್ ಹಿಂದಿ ಬರ್ತೈತಿ ಏನು?
ಬರೇ ಇಂಗ್ಲೀಷ ಹಿಂದಿ ಅಂತ ಕೇಳ್ತಿಯಲ್ಲ, ಇಂಗ್ಲೀಷ ಹಿಂದಿ ಕೊಂಕಣಿ ತೆಲುಗು ಮರಾಠಿ ಮಲಯಾಳಂ ಉಲ್ಟಾ ಪಲ್ಟಾ ಒಟ್ಟಿನಲ್ಲಿ ನಮ್ಮ ದೇಶದಾಗಿರೋ ಎಲ್ಲ ಭಾಷೆಗಳು ನನಗೆ ಬರ್ತಾವ ನೋಡ.
ಹಂಗಂದ್ರ ನನಗ ಹಿಂದಿ ಕಲಿಸ್ಕೊಡ್ತೀಯ?
ನೀವು ಅಂದೆ ಅಂದ್ರ ಈಗ ಇಲ್ಲೇ ಚಾಲೋನ
ಏ ಈಗ ಬೇಡ, ಯಾಕಂದ್ರ ಒಳ್ಳೆ ಮುಹೂರ್ತ ನೋಡಿ ಅವಾಗ ಕಲಿಸ್ಕೊಡಂತೆ. ಅಲ್ಲಿ ಮಟ್ಟ ಸಮಾಧಾನ ಮಾಡ್ಕೊಂತ ಇರು
ನೋಡು. ಹಂಗಾದ್ರ ಗುಂಡಿ, ಈ ಗುಂಡು ಮಾಸ್ತರ್ಗೆ ಒಂದ ಮನಸ್ಸು ತಂಪಾತದಂಗ ಆಗುವಂಥದ್ದು ಇಲ್ಲ.
ದೋಸ್ತ.
ಈ ಮ್ಯಾಗಿನ ಓಣ್ಯಾಗ ಮಸ್ತೈತಿ ಮನಕ,
ಬದಾಮಿ
ಗುಂಗಿಡಿಸಿ ಬಿಟ್ಟಾಳ ನಮ್ಮೂರ ಜನಕ. ಮ್ಯಾಗಿನ ಓಣ್ಯಾಗ ಮಸ್ತೈತಿ ಮನಕ, ಗುಂಗಿಡಿಸಿ ಬಿಟ್ಟಾಳ ನಮ್ಮೂರ ಜನಕ. ಯಾರಿಗೂ ಬಿದ್ದಿಲ್ಲ ಇಲ್ಲಿಯ ತನಕ. ಹುಡುಗಿ ಬಂದೈತಿ ಹದಕ, ಹುಡುಗಿ ಹಿಡ್ಕೋರ ಬದುಕ. ಬಂದೈತಿ ಹದಕ, ಹುಡುಗಿ ಹಿಡ್ಕೋರ ಬದುಕ. ಮ್ಯಾಗಿನ ಓಣ್ಯಾಗ ಮಸ್ತೈತಿ ಮನಕ, ಗುಂಗಿಡಿಸಿ ಬಿಟ್ಟಾಳ ನಮ್ಮೂರ ಜನಕ. ಹುಡುಗಿಯ ತರ್ತೀನ, ಸರ್ಗಿಯ ತರ್ತೀನ, ಮುತ್ತಿನ ಮೂಗು ನಾ ಕೊಡ್ಸತೇನ. ಸರ್ಗಿಯ ಕೊಡ್ಸಾವ, ಸರ್ಗಿಯ ಬೆಳಸಾವ, ಹಲ್ಗಿ ಬಾರಿಸಿ ಅಪ್ಪ ಮಾಡಾವ. ಯಾರಿಗೂ ಬಿದ್ದಿಲ್ಲ ಇಲ್ಲಿಯ ತನಕ. ಹುಡುಗಿ ಬಂದೈತಿ ಹದಕ, ಕಿಟ್ಕೋರ ಪದಕ. ಬಂದೈತಿ ಹದಕ, ಕಿಟ್ಕೋರ ಪದಕ.
ಏನು ಚಂದ ಜಾಡಿಸ್ತೀರಿ.
ಕಟ್ಟಿದಿ ಕಣ್ಣಿಗೆ ಬಂದಿದಿ ಹನ್ನಿ, ಊರಾಗ ನಡೆಸಿದಿ ನೀ ಬಾಳದನಿಗೆ. ಹೌದು, ಹುಡುಗೋರ್ನ ಕಾಡ್ಬೇಡ, ಕರಿಕಡ ಬಂದಿದ್ ಬೇಡ, ಅಲ್ಲಿ ಹೋಗ ಈವ ಅಂತ ಹುಡುಗ. ಯಾರಿಗೂ ಬಿದ್ದಿಲ್ಲ ಇಲ್ಲಿಯ ತನಕ. ಹುಡುಗಿ ಬಂದೈತಿ ಹದಕ, ಹಿಡ್ಕೋರ ಪದಕ. ಬಂದೈತಿ ಹದಕ, ಹಿಡ್ಕೋರ ಪದಕ. ಬಂದೈತಿ ಹದಕ, ಹಿಡ್ಕೋರ ಪದಕ. ಬಂದೈತಿ ಹದಕ, ಹಿಡ್ಕೋರ ಪದಕ.
ಇದ್ದ ನೀ
ಹೇಳ್ರಿ ಮಾಮರ.
ಏನು ಚಂದ ಜಾಡಿಸ್ತೀರಿ.
ಇದ್ದ ನೀರ ಬಚ್ಚಲ್ಕ ಚೆಲ್ಲಿ ನೀರಿಗಂತ ಟ್ಯಾಂಕಿಕ ಬಾರ
ಜಾಡ್ಸಕ ಬಂದೇನ್ ಜಾಡ್ಸ್.
ಇತ್ತ ಮ್ಯಾಲಿಟ್ಟ ಹಾಲಿಗಂತ ನೀಗ ಬಾರ, ಹೆಂಗಾರ ಬಂದರ ಸಾಕ ನಿನ್ನ ಮಾರಿ ನಾ ನೋಡಬೇಕ.
ಜಾತಕ ನೀ.
ಬರದಿರಕ ಹೆಂಗರ ಮಾಡಿ ನಲ್ಕ್ಯಾಗ ನೀ ಹನಿಗಾಕ. ಗುಣಸತೇನ ಬಾಹಾಲೈಸ ಕಳ್ಕೋಬ್ಯಾಡ ಇಂಥ ಕೆಲಸ. ಹುಡುಸತೇನ ಬಾಹಾಲೈಸ ಕಳ್ಕೋಬ್ಯಾಡ ಇಂಥ ಕೆಲಸ. ನಿನ್ನ ಮನಸ ನನ್ನ ಮನಸ ಜೀವಕ್ಕಿಲ್ಲ ಒಂದ ಸೊಗಸ. ಗಿಲ್ಲಿ ಗಿಲ್ಲಿ ಪೋರಿ ಜನ್ಮದ ಜೋಡಿಯಾಗುವ ಇಣುಕಿದ ಭಾಗ್ಯ ಸುಗನ ರಾಣಿಯಾಗುವ. ಹೇ ರಾಣಿ ಹೇ ರಾಣಿ ಹೇ ರಾಣಿ ಹೇ ರಾಣಿ ನನ್ನ ಮಾವಗಿಗಾಗನಿ ಆಡುವ ಆಡುವ ಆಡುವ.
ಮೇಡಮ್ ಮಾರ ಕೂದಲದಾವೇನ್ರಿ?
ಏ ಏನಿಲ್ಲ ಇಲ್ಲ, ಎರಪಿನದ ಕೊಡ್ಲೇನ?
ಹಾ ಗುಂಡಿ, ಮತ್ತೇನ ಸಮಾಚಾರ?
ಹಾ ಹೇಳ. ಮತ್ತೇನೂ ಇಲ್ಲಪ್ಪ, ಎಲ್ಲ ನೀವ ಹೇಳ್ಬೇಕು.
ಹಾ ಮತ್ತೆ
ಹ್ಞೂ ಹೇಳ.
ಆಯ್ತು, ನೀರು ತುಂಬ್ಕೊಂಡ್ ಬಾ.
ಹಾ
ನಂದಟ ಇಲ್ಲಿ ನಮ್ಮ ದೊಡ್ಡಲ್ಲಪ್ಪ ಗಂಗಮ್ಮ ಅಂತ ಕೆಲಸ ಐತಿ, ಹೋಗಿ ಬರ್ತಾನ.
ಹಾ ಜಲ್ದಿ ಹೋಯ್ ಬರ್ರ.
ಹಾ ಒಟ್ಟು ನಾವು ನೀನು ಪಟ್ನ ಬಾ, ಮತ್ತೆ ಲೇಟ್ ಮಾಡಕ್ ಹೋಗ್ಬೇಡೇನ, ಅಲ್ಲಿ ಕಾಯತಿರ್ತಂದ.
ಆಯ್ತಾ, ಹೋಯ್ ಬಾ. ಬಾಯ್ ಬಾಯ್. ಹೋಯ್.
ಮ್ಯಾಲ ಹಚ್ಚಾಳ ಕೂದಲಿಗೆ ಡಾಂಬರ.
ಕರ್ದ ಕೊಡ್ತಾಳ ಮೊಬೈಲ್ ನಂಬರ, ಸಿಹಿ ಹಚ್ಚಾಳ ಚಿಕ್ಕನ ಸಾಂಬಾರ, ಅದಕ್ಕ ಬೀಳ್ತಾಳ ಮೆಂಬರ. ಇಕಿಯ ಕಂಬರ ಬಾಳ ಡೇಂಜರ, ಇಕಿಯ ಕಂಬರ ಬಾಳ ಡೇಂಜರ. ಹಿಮ್ರ ತೊಳ್ಕೊಂಡು ಹಿಮಾಲ ಹೋಗಿ ಹೊಲ ಮನಿ ಮಾಡಿಕೊಟ್ಟ ಕಂಬಾರ. ಹಿಮ್ರ ತೊಳ್ಕೊಂಡು ಹಿಂಬಾಲ ಹೋಗಿ ಹೊಲ ಮನಿ ಮಾಡಿಕೊಂಡ ಕಂಬಾರ. ಆಲ್ಮೇಟ ಟೀಚರ್ ಏಕ ನಂಬರ, ಹಗಲು ರಾತ್ರಿ ಮಾಡುವುದೈತಿ ದೋ ನಂಬರ. ಸೀರಿ ಉಡ್ತಾಳ ಕಿಕ್ಕಿ ಅಂಬರ, ನೋಡಿರ ಕೊಡ್ಬೇಕು ಶಂಬರ. ಸೀರಿ ಉಡ್ತಾಳ ಕಿಕ್ಕಿ ಅಂಬರ, ನೋಡಿರ ಕೊಡ್ಬೇಕು ಶಂಬರ.
ಗಡ್ಬಡ್ಸಿ ನನ್ನ ನೀರಿಗೆ ನಡೆದ್ರ, ಗಡ್ಬಡ್ಸಿ ನನ್ನ ನೀರಿಗೆ ನಡೆದ್ರ, ನೋಡ್ತಾ ನನ್ನ ಟಗ್ಬವ ನನ್ನ ನೋಡ್ತಾ ನನ್ನ ನಾಟಕ್ ಮಾವ ನೋಡ್ತಾನ ನಾಟಕ್ ಮಾವ, ನನ್ನ ನೋಡ್ತಾನ ನಾಟಕ್ ಮಾವ.
ಪ್ರೀತಿಯ ಪಾರು ಕುಡಿಸಿದಿದಾರು, ಪ್ರೀತಿಯ ಪಾರು ಕುಡಿಸಿದಿದಾರು, ಕಾದಿಲ್ದ ದಾಟಿ ಹೋತ ಮದುವೆಗೆ ನೀ ಕುಂತ ಗಂಡನ ಕಾರು. ಬನ ಬನ ಅನ್ನ ತೆಗೆ ದಿನ ಬಂದ ನೀ ನೀರ ತುಂಬುದೋರು.
ಈ ಪ್ರೇಮ ಈ ಪ್ರೇಮ ಈ ಪ್ರೇಮ ಮೋಸದ ಪ್ರೇಮ, ಈ ಪ್ರೇಮ ಮೋಸದ ಪ್ರೇಮ, ಕಣ್ಣು ಮಾಯೆ ಸಿಲುಕಲಿ ಜನ್ಮ ಸಿಲುಕಿದ ಪಾಪನ್ನದು. ಯಾರಿಗೂ ಇಂದು ಬರಬರದು, ಯಾರನ್ನು ಪ್ರೀತಿ ಮಾಡಬಾರದು, ಎಂದೆಂದು ಪ್ರೀತಿ.
ಹುಬ್ಬಳ್ಳಿ ಪೋರಿ ಬಂದಿದೆ ಹಾರಿ.
ಹಾ ಹೌದಾ?
ಹಾರುವುದು ಏನಂತದ?